ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, bhagyalakshmiband ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭಾಗ್ಯಲಕ್ಷ್ಮಿ ಯೋಜನಾ ಆ ಜಾರಿಗೆ ಬಂದು ಆಲ್ರೆಡಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಯಾರ್ದೆಲ್ಲ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ ಅವರೆಲ್ಲ ನಾವು ಆಲ್ರೆಡಿ ಹಣನ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಎಲ್ಲನೂ ಕೂಡ ಸಲ್ಲಿಸಿದ್ದೀವಿ. ಬಟ್ ಆದರೆ ಹಣ ಇನ್ನೂ ಕೂಡ ಬಂದಿಲ್ಲ. ಯಾಕೆ ಸರ್ಕಾರ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಹಣ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಸರ್ಕಾರ ಏನು ಉತ್ತರ ಕೊಡ್ತಾ ಇದೆ, ಯಾವಾಗ ನಿಮಗೆ ಹಣ ಸಿಗುತ್ತೆ ಎಲ್ಲದೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಗ್ಯಲಕ್ಷ್ಮಿ ಬಾಂಡ್ ಅಂದರೆ ಮಹಿ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬ ಆದಮೇಲೆ ಏನು ಸರ್ಕಾರದಿಂದ ಉಚಿತವಾಗಿ ಒಂದು ಲಕ್ಷ ರೂಪಾಯಿನ ಕೊಡ್ತಾರಲ್ವಾ, ಅಂದರೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಬಿಲೋ ಪವರ್ಟಿ ಲೈನ್ ಅಂತಲೇ ಹೇಳ್ಬೋದು. ಬಿ ಪಿ ಎಲ್ ಕಾರ್ಡ್ ಅಂದರೆ ಬಿ ಪಿ ಎಲ್ ಕಾರ್ಡ್ ಇರುವಂಥ ಬಡವರ ಮಕ್ಕಳಿಗೆ, ಎರಡು ಹೆಣ್ಣು ಮಕ್ಕಳಿಗೆ ಸರ್ಕಾರ ಒಂದು ಒಂದು ಲಕ್ಷ ರೂಪಾಯಿನ ಕೊಡುತ್ತೆ. ಅಂದರೆ ಅವರು ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಆದಮೇಲೆ. ಸೊ ಇವಾಗ ಈ ಒಂದು ಯೋಜನೆ ಜಾರಿಗೆ ಬಂದು ಎರಡು ಸಾವಿರದ ಆರು ಏಪ್ರಿಲಲ್ಲಿ ಈ ಒಂದು ಯೋಜನೆನ ಯಡಿಯೂರಪ್ಪನವರು ಜಾರಿಗೆ ತರ್ತಾರೆ. ಇದು ಒಂದು ಕನಸಿನ ಯೋಜನೆ ಅಂತಲೇ ಹೇಳ್ಬೋದು, ಅವರ ಕನಸಿನ ಯೋಜನೆ ಅಂತಲೇ ಹೇಳ್ಬೋದು. ಇಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ, ಒಂದು ಮನೆಯಲ್ಲಿ ಎರಡು ಹೆಣ್ಮಕ್ಳಿಗೆ ಮಾತ್ರನೇ ಸಿಗೋದು. ಮೂರು ಜನ ನಾಲ್ಕು ಜನ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಈ ಯೋಜನೆ ಸಿಗೋಲ್ಲ. ಈಗ ಎರಡು ಸಾವಿರದ ಆರು ಮ ಆರರಲ್ಲಿ ಏಪ್ರಿಲಲ್ಲಿ ಯಾರೆಲ್ಲ ಅರ್ಜಿನ ಸಲ್ಲಿಸಿ ಭಾಗ್ಯಲಕ್ಷ್ಮಿ ಯೋಜನಾ ಬಾಂಡನ್ನ ಪಡೆದಿದ್ರು ಅವ್ರು ಇವಾಗ ಆಲ್ರೆಡಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲಿಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿ ಹತ್ತೊಂಬತ್ತನೇ ವರ್ಷ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಅವರೆಲ್ಲರೂ ಕೂಡ ಮೆಚುರಿಟಿಗೆ ಕಳಿಸಿದ್ದಾರೆ. ಬಟ್ ಆದರೆ ಸರ್ಕಾರ ಇನ್ನೂ ಕೂಡ ಹಣನ ಕೊಡ್ತಾ ಇಲ್ಲ. ಜೊತೆಗೆ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟು ಕೂಡ ಕೊಡ್ತಾ ಇಲ್ಲ. ಯಾವಾಗ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಇವಾಗ ಯಾರೆಲ್ಲ ಏಪ್ರಿಲಲ್ಲಿ ಮಾಡಿಸಿ ಇವಾಗ ಅರ್ಜಿನ ಸಲ್ಲಿಸಿದ್ದಾರೆ, ಏನೆಲ್ಲ ದಾಖಲೆಗಳು ಬೇಕು ಎಲ್ಲ ಕೊಟ್ಟು ಇವಾಗ ಅರ್ಜಿನ ಸಲ್ಲಿಸಿ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರೋ ಅವ್ರಿಗೆ ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ. ಏನಪ್ಪ ಅಂತಂದರೆ, ಇವಾಗ ನೀವು ಅರ್ಜಿ ಮೆಚುರಿಟಿಗೆ ಹಣಕ್ಕೆ ಅರ್ಜಿ ಸಲ್ಲಿಸಿದ್ದೀರಾ ಅಂದರೆ ತಕ್ಷಣವೇ ಹಣನ ಕೊಡೋದಕ್ಕಾಗಲ್ಲ. ಸರ್ಕಾರದ್ದು ಕೂಡ ಒಂದಿಷ್ಟು ಪ್ರೋಸೆಸ್ಗಳೆಲ್ಲ ಇರುತ್ತೆ. ಜೊತೆಗೆ ಇನ್ನೂ ಒಂದು ರೀಸನ್ನು ಕೂಡ ಹೇಳಿದ್ದಾರೆ, ಇಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ನಾವು ಸರಿ ಮಾಡಿಕೊಂಡು ನಿಮಗೆ ಹಣನ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಡಿಲೇ ಆಗ್ತಾಯಿದೆ. ಜೊತೆಗೆ ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಇರುತ್ತೆ, ಅದನ್ನೆಲ್ಲ ಕೂಡ ನಾವು ಪರಿಶೀಲನೆ ಮಾಡಿ ನಂತರ ನಿಮಗೆ ಹಣನ ಕೊಡ್ತೀವಿ. ಜೊತೆಗೆ ಇವಾಗ ಎಲ್ ಐ ಸಿ ಜೊತೆಯೂ ಕೂಡ ನಾವು ಮಾತಾಡ್ತೀವಿ. ಅಂದರೆ ಸರ್ಕಾರ ಈಗ ಒಂದು ಹೆಣ್ಣು ಮಗು ಹುಟ್ಟಿದೆ ಅಂತಂದರೆ ನೀವು ಅರ್ಜಿನ ಸಲ್ಲಿಸಿದ್ದೀರಾ ಅಂತಂದರೆ ಆ ಹೆಣ್ಣು ಮಗುವಿನ ಹೆಸರಲ್ಲಿ ಸರ್ಕಾರ ಒಂದಿಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು ಎಲ್ ಐ ಸಿಗೆ ಕಟ್ಟುತ್ತಲ್ವ. ಸೊ ಆ ಅಮೌಂಟ್ ಏನಾಗುತ್ತೆ, ಬೆಳೀತಾ ಬೆಳೀತಾ ಆ ಲಾಸ್ಟಿಗೆ ಒಂದು ಲಕ್ಷ ರೂಪಾಯಿ ಆಗುತ್ತೆ, ಇಷ್ಟು ಅಮೌಂಟ್ ಅಂತ ಆಗುತ್ತೆ. ಸೊ ಆ ಒಂದು ಅಮೌಂಟೇ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಅಡಿ ನಿಮಗೆಲ್ಲರಿಗೂ ಕೂಡ ಸಿಗೋದು. ಇವಾಗ ಯಾರೆಲ್ಲ ಏಪ್ರಿಲ್ ಎರಡು ಸಾವಿರದ ಆರರಲ್ಲಿ ಮಾಡಿಸಿದ್ರಿ ಅವರೆಲ್ಲ ಸಲ್ಲಿಸಿದಾರಲ್ವ, ಅವ್ರಿಗೆಲ್ಲರಿಗೂ ಕೂಡ ಆದಷ್ಟು ಬೇಗನೆ ಬರುತ್ತೆ ಅಂತಲೇ ತಿಳಿಸ್ತಾ ಇದ್ದಾರೆ.
ಈಗ ಅಲ್ಲೂ ಕೂಡ ತುಂಬಾ ಪ್ರೋಸೆಸ್ ಇರುತ್ತೆ. ಏನಂತಂದರೆ ಆ ಹೆಣ್ಣು ಮಗು ಓದಿರಬೇಕು, ಕಡ್ಡಾಯವಾಗಿ ಎಂಟನೇ ತರಗತಿ ಓದಿರಲೇಬೇಕು. ಓದಿಲ್ಲ ಅಂತಂದರೆ ಕೂಡ ಸಿಗೋದಿಲ್ಲ. ಮತ್ತು ಬಾಲ್ಯ ವಿವಾಹ ಆಗಿರಬಾರ್ದು ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇನ್ ಕೇಸ್ ಏನಾದರೂ ಬಾಲ್ಯ ವಿವಾಹ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಆವಾಗೂ ಕೂಡ ನೀವು ಪಡ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ನೀವೇನಾದರೂ bhagyalakshmiband ಮಾಡುವಾಗ ಮಾಡಿಸುವಾಗ ಏನಾದರೂ ಬೇರೆ ಹೆಸರು ಕೊಟ್ಟಿದ್ದೀರಾ ಅಥವಾ ಇವಾಗ ಅಪ್ಲೈ ಮಾಡುವಾಗ ಬೇರೆ ಏನಾದರೂ ಹೆಸರು ಕೊಟ್ಟಿದ್ದೀರಾ ಅಂತಂದರೆ ಅದೆಲ್ಲ ಸ್ವಲ್ಪ ಪ್ರೋಸೆಸ್ ನಡೆಯುತ್ತೆ, ಅದೇ ಎಲ್ಲ ಸ್ವಲ್ಪ ಚೇಂಜಸ್ಸು ಕೂಡ ನಡೆಯುತ್ತೆ. ಸೊ ಈ ರೀತಿ ಹಲವಾರು ಕಂಡೀಷನ್ಸ್ಗಳಿದೆ. ಆ ಎಲ್ಲ ಕಂಡೀಷನ್ಸು ಕೂಡ ಎಲಿಜಿಬಲ್ ಇರಬೇಕು ಅಂದರೆ ಮಾತ್ರನೇ ನಿಮಗೆ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಹಣ ಸಿಗೋದು. ಕಡ್ಡಾಯವಾಗಿ ಎಂಟನೇ ತರಗತಿ ಓದಿರಬೇಕು, ಜೊತೆಗೆ ಬಾಲ್ಯ ವಿವಾಹ ಆಗಿರಬಾರ್ದು. ಇಷ್ಟ ಆಗಿತ್ತು ಅಂತಂದರೆ ಆರಾಮ್ಸೆ ನಿಮಗೆ ಹಣ ಸಿಗುತ್ತೆ. ಇದನ್ನು ಹೆಣ್ಣು ಮಕ್ಕಳನ್ನು ಅಂದರೆ ಬಾಲ್ಯ ವಿವಾಹಕ್ಕೆ ಮದುವೆ ಮಾಡಿ ಹೆಣ್ಣು ಮಕ್ಕಳ ಶೋಷಣೆ ಆಗುತ್ತಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ತಡೆಗಟ್ಟಬೇಕಂತ ಹೇಳ್ಬಿಟ್ಟು ಸರ್ಕಾರ ಈ ವರ್ಷ ಇಷ್ಟು ಹದಿನೆಂಟು ವರ್ಷ ತುಂಬಿರಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸರ್ಕಾರ ಇವಾಗ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇವಾಗ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದೀರಾ ಅದು ನೈಂಟಿ ಪರ್ಸೆಂಟು ಪ್ರೋಸೆಸ್ ಆಗಿದೆ, ಕೊನೆಯ ಹಂತಕ್ಕೂ ಕೂಡ ಬಂದಿದೆ. ಅತಿ ಶೀಘ್ರದಲ್ಲಿ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇಲ್ಲಿ ಜನಗಳು ಏನು ತಿಳ್ಕೊಂಡಿದ್ದಾರೆ ಅಂದರೆ, ಈ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ಏನು ಕೊಡ್ತಾ ಇದ್ದಾರಲ್ವಾ, ಸೊ ಅದಕ್ಕೆ ಹಣನ ಹೊಂದಿಸ್ತಾ ಇದ್ದಾರಲ್ಲ, ಹಾಗಾಗಿ ನಮಗೆ bhagyalakshmiband ಯೋಜನೆ ಹಣ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಾರೆ. ಇಲ್ಲಿ ಸರ್ಕಾರದಿಂದನೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರೋದು. Already process ninety percent start ಆಗಿದೆ ಅಂತಂದರೆ ಇವಾಗ ಎರಡು ಸಾವಿರದ ಆರು ಏಪ್ರಿಲಲ್ಲಿ ಮಾಡಿಸಿದವ್ರದ್ದೆಲ್ಲ ಮೆಚುರಿಟಿಗೆ ಹಂತ ಹಂತವಾಗಿ ಸಲ್ಲಿಸ್ತಾ ಬಂದಿದ್ದಾರೆ. ಅಂತಂದರೆ ಏಪ್ರಿಲಲ್ಲಿ ಅಪ್ಲೈ ಮಾಡಿರೋರು ಈ ಏಪ್ರಿಲಿಗೆ ಸಲ್ಲಿಸಿದ್ದಾರೆ, ಮೇ ಏಪ್ರಿಲ್ ಮಾರ್ಚಲ್ಲಿ ಅಪ್ಲೈ ಮಾಡಿರೋರು ಮಾರ್ಚಲ್ಲಿ ಸಲ್ಲಿಸಿದ್ದಾರೆ, ಮೇ ಅಲ್ಲಿ ಅಪ್ಲೈ ಮಾಡಿರೋರು ಮೇಯಲ್ಲಿ, ಜೂನಲ್ಲಿ ಅಪ್ಲೈ ಮಾಡಿರೋರು ಜೂನಲ್ಲಿ, ಈ ರೀತಿ ಹಂತ ಹಂತವಾಗಿ ಹದಿನೆಂಟು ವರ್ಷ ಯಾರ್ದೆಲ್ಲ ಕಂಪ್ಲೀಟ್ ಆಗ್ತಾ ಹೋಗುತ್ತೆ ಅವರೆಲ್ಲ ಅರ್ಜಿನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರೆಲ್ಲರಿಗೂ ಕೂಡ ವೆರಿಫಿಕೇಷನ್ ನಡೀತಾ ಇವಾಗ ಇದೆ. ಇವಾಗ ಆಲ್ರೆಡಿ ಎರಡು ಸಾವಿರ ಅರ್ಜಿಗಳು ಬಂದಿದೆ ಅಂತೆ. bhagyalakshmiband ಕ್ಲೈಮಿಗೆ ಎರಡು ಸಾವಿರ ಅರ್ಜಿಗಳು ಬಂದಿದ್ದಾವೆ ಅಂತ ತಿಳಿಸ್ತಾ ಇದ್ದಾರೆ. ಟೋಟಲ್ ಆಗಿ bhagyalakshmiband ಪಡಿತಾ ಪಡೆದಿರುವಂಥ ಇಲ್ಲಿವರೆಗೂ ಪ್ರೆಸೆಂಟು ಪಡೆದಿರುವಂಥ ಫಲಾನುಭವಿಗಳು ಎಷ್ಟು ಅಂತಂದರೆ ಇಪ್ಪತ್ತೊಂಬತ್ತು ಸಾವಿರದಷ್ಟು ಫಲಾನುಭವಿಗಳು ಏನೋ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಟೋಟಲ್ ಆಗಿ ಇವಾಗ ಪ್ರೆಸೆಂಟು ಮೆಚುರಿಟಿಗೆ ಬಂದಿರುವಂಥ ಅರ್ಜಿಗಳು, ಮೆಚುರಿಟಿ ಕಳಿಸಿರುವಂಥ ಅರ್ಜಿಗಳು ಎರಡು ಸಾವಿರಕ್ಕೂ ಅಧಿಕ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಎಲ್ಲರದು ಕೂಡ ಅತಿ ಶೀಘ್ರದಲ್ಲಿ ನಾವು ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವ್ರು ಏನೆಲ್ಲ ದಾಖಲೆಗಳನ್ನ ಕೇಳಿರ್ತಾರೆ ಈ ಮೆಚುರಿಟಿಗೆ, ಆ ದಾಖಲೆಗಳೆಲ್ಲನೂ ಕೂಡ ನೀವು ಒದಗಿಸಿ ಕೊಡಬೇಕಾಗುತ್ತೆ. ಕೊಟ್ಟರೆ ಅವ್ರು ಏನೇನು ಕಂಡೀಷನ್ಸ್ ಇದೆ ಅದೆಲ್ಲ ಪಾಸ್ ಆಯ್ತು ಅಂತಂದರೆ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ನಾನು ಹೇಳ್ದಾಗೆ ನೈಂಟಿ ಪರ್ಸೆಂಟ್ ಆಲ್ರೆಡಿ ಪ್ರೋಸೆಸ್ಸು ಮುಗ್ದೋಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಅಷ್ಟೇ ಇರೋದು. ಇನ್ನೊಂದು ಟೆನ್ ಪರ್ಸೆಂಟ್ ಆಯ್ತಂದರೆ ನಿಮಗೆ ಇವಾಗಲೇ ಹಣ ಬರೋ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಿಷ್ಟು bhagyalakshmiband ಯೋಜನಾ ಬಗ್ಗೆ ಅಪ್ಡೇಟ್ ಆಯಿತು. ಸಾಕಷ್ಟು ಜನ ಕೇಳ್ತಾ ಇದ್ರಿ ಯಾವಾಗ bhagyalakshmiband ಹಣ ಬರುತ್ತೆ, ನಾವು ಆಲ್ರೆಡಿ ಅರ್ಜಿನ ಸಲ್ಲಿಸಿದ್ದೀವಿ ಅಂದರೂ ಕೂಡ ನಮಗೆ ಹಣ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಸೊ ಇದಿಷ್ಟು ಆಯಿತು. ಈಗ ಹದಿನೆಂಟು ವರ್ಷಕ್ಕೆ ಏನಾದರೂ ನೀವು ತೊಗೋತೀರಾ ಅಂದರೆ ಒಂದು ಲಕ್ಷ ಸಮಥಿಂಗ್ ಐದು ಸಾವಿರನ ಆರು ಸಾವಿರನ ಇಷ್ಟು ಬರುತ್ತೆ. ನೀವು ಇಪ್ಪತ್ತೊಂದು ವರ್ಷ ಆದಮೇಲೆ ಏನಾದರೂ ತೊಗೋತೀರಾ ಅಂತಂದರೆ ಅಲ್ಲಿವರೆಗೂ ಕೂಡ ಎಷ್ಟು ಅಮೌಂಟ್ ಆಗಿರುತ್ತೆ ಅಷ್ಟು ಅಮೌಂಟು ನಾನು ನಿಮಗೆ ಕೊಡ್ತಾರೆ.
ಸೊ ನೀವು ವೆಯ್ಟ್ ಮಾಡ್ತೀರಾ ಅಂತಂದರೆ ಮಾಡ್ಬೋದು, ಅಥವಾ ನಮಗೆ ಹದಿನೆಂಟು ವರ್ಷಕ್ಕೆ ನೆಸೆಸಿಟಿ ಇದೆ, ನಮಗೆ ಬೇಕು ಅಂದರೆ ಹದಿನೆಂಟು ವರ್ಷಕ್ಕೂ ಕೂಡ ನೀವು ತಗೋಬೋದು. ಇದಿಷ್ಟು bhagyalakshmiband ಬಗ್ಗೆ ಅಪ್ಡೇಟ್ ಆಯಿತು. ಇದರಲ್ಲಿ ನಿಮಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಅದಕ್ಕೆ ಉತ್ತರನ ಕೊಡ್ತೀನಿ. ಜೊತೆಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿನಲ್ಲಿ ಎಲ್ಲ ಸಂಪೂರ್ಣವಾದಂಥ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.